ನಮ್ಮ ಜೊತೆಗೆ ಹಿರಿಯ ನಟಿ Malashree ಮೇಡಮ್ ಇದ್ದಾರೆ. ಸರೋಜಾದೇವಿ ಅವರ ಜೊತೆ ಕೂಡ ಅಭಿನಯಿಸ್ತಿರೋಂಥವ್ರು, ಜೊತೆಗೆ ಸರೋಜಾದೇವಿ ಅಮ್ಮ ಅವ್ರ ಜೊತೆಗೆ ಒಳ್ಳೆ ಒಡನಾಟ ಹೊಂದಂತ Malashree ಮೇಡಮ್ ಅವರು. ಮಾತಾಡ್ತಾ ಹೋಗ್ತೀನಿ ಮೇಡಮ್. ಇಂಥ ಒಂದು ಸಂದರ್ಭ, ಎಂಬತ್ತೇಳು ವರ್ಷ ಖಂಡಿತವಾಗೂ ಎಂಬತ್ತೇಳು ವರ್ಷ ಇಂಡಸ್ಟ್ರಿ ಇದ್ದಂಥವ್ರು, ಸುಮಾರು ಎಂಬತ್ತೇಳು ವರ್ಷ ಬದುಕಿ ಹೋಗಿದ್ದಾರೆ.
ನೀವು ಅದೆಲ್ಲ ಹಾಕೊಳ್ತೀರಲ್ಲ.
ನಿಮ್ಮ ಜೊತೆ ಒಳ್ಳೆ ಒಡನಾಟ ಇದ್ದಂಥವ್ರು, ಏನು ಹೇಳ್ತೀರಿ ಸಂದರ್ಭದಲ್ಲಿ?
ಹೌದು, ನನಗೆ ಅವ್ರಿಗೆ ನಾನು ನಾನು ಒಂದು ಮೇ ಬಿ ನಾನು ಸೆಲ್ಫಿಶ್ ಆಗಿ ಹೇಳ್ತಾ ಇದ್ದೀನಿ ಗೊತ್ತಿಲ್ಲ, ಅವ್ರಿಗೆ ನಾನು ಕಂಡ್ರೆ ತುಂಬ ಇಷ್ಟ. ಅವ್ರು ಯಾವಾಗಲೂ ನನ್ನನ್ನು ತಪ್ಕೊಂಡು ಎಷ್ಟು ಪ್ರೀತಿಯಿಂದ ಮಾತಾಡ್ತಾರೆ ಅಂದರೆ, ಆಮೇಲೆ ನನಗೆ ಮದುವೆ ಆಗೋ ಮದ್ವೆ ಮದುವೆ ಆದಮೇಲೆ ಫಸ್ಟ್ ಅವ್ರು ಹೇಳಿದೆ, ಏಯ್ ನನ್ನ ಗೌಡನ ಮೇಲೆ ಮದುವೆ ಆಗಿದೆಯಾ, ನಿನ್ನ ಗೌಡತಿ ಆಗಿದೆಯಾ ಅಂತ ಹೇಳ್ಬಿಟ್ಟು she used to tell Gowdas ಹೆಂಗಿರ್ತಾರೆ, ಗೌಡಾಸ್ ಮೆಂಟಾಲಿಟಿ ಏನು, ಅದು ಇದು ಅಂತ ಪ್ರತಿಯೊಂದು she use to tell. ಆಮೇಲೆ ತುಂಬ ಅಡ್ವೈಸ್ ಮಾಡ್ತಾರೆ ಆ್ಯಸ್ ಅ ಲೈಫ್ ಆಗಿ, ಒಂದು ಒಂದು ಹೆಂಡತಿಯಾಗಿ ಹೆಂಗಿರಬೇಕು, ಆಮೇಲೆ ಬಂದು ಒಂದು ಫೈನಾನ್ಷಿಯಲಿ ಅಡ್ವೈಸು, ಒಂದು ಕನ್ಸರ್ನು, ಆಮೇಲೆ ಪ್ರತಿಯೊಂದು ಕೇಳ್ತಾರೆ, ಮಕ್ಕಳು ಹೇಗಿದ್ದಾರೆ, ನೀನು ಎಲ್ಲಿದೆಯಾ, ಸ್ವಂತ ಮನೆ ಮಾಡಿದ್ಯಾ, so everything so much concern she takes. And ನಿಜವಾಗ್ಲೂ ನಾನು ನಾನು ತುಂಬ ಅದೃಷ್ಟ ಮಾಡಿದ್ದೀನಿ ಅಂಥವ್ರ ಜೊತೆಯಲ್ಲಿ. ನಾನು I spend lot of time and ಒಂದೊಂದು ನೆನ್ಸ್ಕೊಂಡ್ರೆ ನಿಜವಾಗ್ಲೂ ಅನ್ಸುತ್ತೆ ನಾನು ಎಷ್ಟೊಂದು ಅದೃಷ್ಟ ಮಾಡಿದ್ದೀನಿ. ಚಿಕ್ಕ ವಯಸ್ಸಿಂದ ಅಷ್ಟೊಂದು ದೊಡ್ಡ ಫ್ಯಾನು, ಆಮೇಲೆ ಇಂಡಸ್ಟ್ರಿಗೆ ಬಂದು ಅವ್ರ ಜೊತೆಲಿ ಆ್ಯಕ್ಟ್ ಮಾಡಿ ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ಅಷ್ಟೊಂದು ಮಾತು ಮಾತಾಡೋದು ನಾನು ನಿಜವಾಗ್ಲೂ ತುಂಬ ಅದೃಷ್ಟ ಮಾಡಿದ್ದೀನಿ ಅಂತ ಅನ್ಸುತ್ತೆ.
ಮೇಡಮ್, ಒಂದು ಬೆಸ್ಟ್ ಮೆಮೊರಿನ ಇವತ್ತು ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದ್ರೆ ಮೇಡಮ್ ಅವ್ರ ಬಗ್ಗೆ, ನಿಮ್ಮ ಮತ್ತು ಅವ್ರ ಒಡನಾಟದ ಮಧ್ಯದಲ್ಲಿ ಆದಂಥ ಒಂದು ಇನ್ಸಿಡೆಂಟ್ ಅಥವಾ ಒಂದು ಬೆಸ್ಟ್ ಮೆಮೊರೀಸ್ ಅಂದರೆ?
ಪುಟ್ಟಮಲ್ಲಿ ಪಿಕ್ಚರಲ್ಲಿ ಅವರು ಮನೆಯಿಂದ ನನಗೆ, ಅವರು ಹೊರಗಡೆ ಊಟ ಮಾಡಲ್ಲ, ಹೊರಗಡೆ ಕಾಫಿನೂ ಮುಟ್ಟಲ್ಲ, ಏನೂ ಮುಟ್ಟಲ್ಲ ಅಂಥದ್ದು. ಪುಟ್ಟಮಲ್ಲಿಯಲ್ಲಿ ಪ್ರತಿ ದಿವಸ ಅವ್ರ ಜೊತೆಲಿ ನನಗೂ ಊಟ ತರ್ತಾಯಿದ್ರು, ನನಗೂ ತಿನ್ನಿ. ಆಮೇಲೆ ಕೇಳೋರು, ನಿನ್ಗೇನು ಇಷ್ಟ ಹೇಳು, ನಾನು ಮಾಡ್ತೀನಿ. ಆಮೇಲೆ ಕಾಫಿ ಆಗಲಿ, ಟೀ, ಪ್ರತಿಯೊಂದು, ಇಲ್ಲ ನೀನು ಅಲ್ಲಿಲ್ಲ, ನನ್ನ ಜೊತೆಲೇ ಕುಡ್ಬೋದು, ನನ್ನ ಜೊತೆಲಿ. That is unforgettable moments.
Yes madam, ನಿಮ್ಮ ಕನಸಿನ ರಾಣಿ ಅಂತ, ನಿಮ್ಮ ಆಕ್ಷನ್ ಕ್ವೀನ್ ಅಂತ ಕರಿತಾ ಇದ್ರು ಮೇಡಮ್ ಅವ್ರು, ನಿಮ್ಗೆ ಏನಂತ ಕರಿತಾ ಇದ್ರು ಪರ್ಟಿಕ್ಯುಲರ್?
ನನ್ನ ಏ ಗೌಡಿ ಇಲ್ಲಿ ಬಾ ಅಂತ ಹೇಳೋರು, ಗೌಡಿ ಅಂತ ಹೇಳೋರು, ಆಮೇಲೆ ರೌಡಿ ಅಂತ ಹೇಳೋರು, ಆಮೇಲೆ she used to call me in different names. ಆಮೇಲೆ ತುಂಬ ಏ ಮಾಲಾ ಇಲ್ಲಿ ಬಾ, ನೀನು ಇಲ್ಲಿ ಕೂತ್ಕೊ, ಎಲ್ಲೂ ಹೋಗ್ತೀಯ. She used to she never used to leave me. ನಾನೇನಾದ್ರು ಅವ್ರು ಮೀಟ್ ಮಾಡೋಕೆ ಹೋದ್ರೆ ಅವ್ರು ಬಿಡೋದಿಲ್ಲ ನನ್ನ. ಸೊ ಅಷ್ಟೊಂದು ಪ್ರೀತಿ. ನಾನು ಅವ್ರು ಬಿಟ್ಟು ಹೋಗೋಕೆ ನನಗೂ ಅವ್ರು ಹೋಗೋವರೆಗೂ ನಾನು I wait and I go along with her.
Madam, ಒಂದು ಎರಡು ಕ್ವಶನ್ಸ್ ಚಿಕ್ಕದಾಗಿ. ಭಾಗ್ಯವಂತರು ಸಿನಿಮಾ ಇವೆಲ್ಲ ನೆನಪುಗಳು ಮಾಡ್ಕೊಂಡಾಗ, ಆಮೇಲೆ ಬೇರೆ ಬೇರೆ ಭಾಷೆಗಳೆಲ್ಲ ಅಭಿನಯಿಸ್ತಾರೆ, ಅವ್ರು ದೊಡ್ಡ ದೊಡ್ಡ ಲೆಜೆಂಡರಿ ಆಕ್ಟರ್ಗಳ ಜೊತೆಗೆ ಆಕ್ಟ್ ಮಾಡೋದು ನೆನಪು ಮಾಡ್ಕೊಂಡಾಗ, Malashree ಅವರಿಗೆ ಸರೋಜಾದೇವಿ ಅಂತಂದ್ರೆ ಹೇಗೆ ವರ್ಣನೆ ಮಾಡ್ತೀರಿ?
She is the real beauty queen. She is the real dream girl. She is the real superstar. ಅವ್ರ ಥರ ಪರ್ಫಾರ್ಮೆನ್ಸು, ಅವ್ರು ಕೊಟ್ಟಿರೋ ಹಿಟ್ ಸಾಂಗ್ಸು, ಅವ್ರು ಕೊಟ್ಟಿರೋ ಆ ಕಾಂಬಿನೇಷನ್ಸು, ಅದು ಹ್ಯಾಟ್ಸ್ ಆಫ್. ಅದೇನು ಬೇರೆ ಬೇರೆ ವರ್ಡ್ಸೇ ಇಲ್ಲ.
ಎಸ್, ನಿಮ್ಮ ಮಗಳನ್ನು ಕೂಡ ಇಂಡಸ್ಟ್ರಿ ಕರ್ಕೊಂಡ್ ಬಂದಿದ್ರಿ, ಭೇಟಿ ಮಾಡಿಸಿದ್ರಿ, ತುಂಬಾ ಸರಿ ಭೇಟಿ ಆಗಿರುತ್ತೆ. ಆ ಟೈಮಲ್ಲಿ ಅವ್ರೇನಾದ್ರು ಹೇಳಿದ್ಯಾ?
ಓ, ಅವ್ರು ಇಮ್ಮಿಡಿಯೇಟ್ಲಿ ತಪ್ಕೊಂಡು ಮುತ್ಕೊಟ್ಟು ಮುತ್ಕೊಟ್ಟು ಏ ಎಷ್ಟು ಕ್ಯೂಟ್ ಆಗಿದೆ, ಅವ್ರಿಗೂ ಅಡ್ವೈಸ್ ಮಾಡಿದ್ರು, ಇಂಡಸ್ಟ್ರಿಯಲ್ಲಿ ಹೆಂಗೆ ಪರ್ಫಾರ್ಮೆನ್ಸು, ಟೈಮಿಂಗ್ಸು, ಒಂದು ಡೆಡಿಕೇಶನು. ನಿನ್ನ ನಾವು ಡೈರೆಕ್ಟ್ರ್ ಬಂದ್ಬಿಟ್ಟು ಒಂಬತ್ತು ಗಂಟೆಗೆ ಬಂದರೆ ನೀನು ಏಳುವರೆಗೆ ಬಂದ್ಬಿಡ್ಬೇಕು, ಇದೆಲ್ಲ ಅವರು ನನ್ನ ಮಗಳಿಗೆ she start. And ಆಮೇಲೆ ನನ್ನ ಮಗಳಂತೂ she is a hard core fan of hers. ಅವ್ರು ಬರಬೇಕಾಗಿತ್ತು, but she's she's not well, ಅದಕ್ಕೆ.
ಕೊನೆಯದಾಗಿ, ಯಾಕಂದ್ರೆ ಹೀರೋಯಿನ್ಗಳನ್ನ ಅಥವಾ ನಾಯಕ ನಟಿಯರನ್ನ ಒಂದುಗೂಡಿಸ್ತಿದ್ದಂಥವ್ರು ಸರೋಜಮ್ಮ ಅವರು, ಸರೋಜಾದೇವಿ ಅವರು. ಹಲವಾರು ಕಾರ್ಯಕ್ರಮಗಳಿಗೆ ಕರೀತಾ ಇದ್ರು, ಮನೆಗೂ ಕೂಡ ಇನ್ವೈಟ್ ಮಾಡ್ತಾ ಇದ್ರು. ಆ ನೆನಪನ್ನು ಮಾಡ್ಕೊಳ್ಳೋದು ಕೊನೆಯದಾಗಿ.
ಅದೊಂದು ಸ್ವೀಟ್. ಅವರು ಬಂದ್ಬಿಟ್ಟು ಅವ್ರು ಏನಾದರೂ ಸ್ಪೆಷಲಾಗಿ ಮಾಡಿದ್ರೆ ಅವರೆಲ್ಲರೂ ಏ ಬಂದರು ಮನೆಗೆ ಬನ್ನಿ, ಏನೋ she wants to be like ಅವರು. ಶಿ ನಾವು ಅವ್ರಿಗೆ ವಯಸ್ಸು ಆಗಿದೆ ಅಂತ ಹೇಳೋಕ್ಕಾಗಲ್ಲ. ಅವ್ರು ಬಂದು ಆ ಒಂದು ಏಜ್ ಪ್ರಕಾರನೇ she will talk. ಈಗ ನನ್ನ ಮಗಳ ಮಗಳ ಜೊತೆ ಹೆಂಗೆ ಮಾತಾಡಬೇಕು ಆ ಒಂದು ಸೊ ದೊಡ್ಡ so she is very very friendly and ಅವ್ರಿಗೆ ತುಂಬ ಮಾತಾಡಬೇಕು, ಜೊತೆಲಿರಬೇಕು. She want to share her feeling, share her talking, she wants to know about others. ಇದೆಲ್ಲ ಅವ್ರಿಗೆ ತುಂಬ ಇದು. ಸೊ ನಮಗೂ ಅದು very happy moments to be with her. Thank you.
ಇದಿಷ್ಟು Malashree ಅವರ ಮಾತುಗಳು. ಕ್ಯಾಂಪಸ್ ಜೊತೆಗೆ ವಿಜಯ್ ಪಟ್ಟದ, Asianet news, Bengaluru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.